ಮಂತ್ರವು ಧ್ಯಾನದ ಒಂದು ರೂಪವಾಗಿದೆ. ಇದು ನಮ್ಮ ಮನಸ್ಸನ್ನು ನಕಾರಾತ್ಮಕ ವಿಚಾರದಿಂದ ಬಿಡುಗಡೆ ಮಾಡುವ ಸಾಧನವಾಗಿದೆ. ಮಂತ್ರ ಎಂಬ ಪದವು ಎರಡು ಸಂಸ್ಕೃತ ಪದಗಳಿಂದ ಬಂದಿದೆ. ಮನಸ್ಸ ಅಂದರೆ ಮನಸ್ಸು ಮತ್ತು ತ್ರ ಅಂದರೆ ಉಪಕರಣ. ಮಂತ್ರದ ಪಠಣೆ ನಮ್ಮ ಜೀವನದಲ್ಲಿ ತುಂಬ ಲಾಭದಾಯಕ. ಯಾರಾದರೂ ಮಂತ್ರದ ಪಠಣೆ ಮಾಡುತ್ತಿದ್ದರೆ ಅಥವಾ ಶ್ಲೋಕ ಹೇಳುತ್ತಿದ್ದರೆ ಅವರೇನಪ್ಪ ಅವರು ಹಳೆ ಕಾಲದವರು ಅಥವಾ ಅವರು ಆಧ್ಯಾತ್ಮಿಕ ಮಾರ್ಗದಲ್ಲಿ ಇದ್ದಾರೆ, ಅದಕ್ಕೆ ಇವೆಲ್ಲವೂ ಮಾಡುತ್ತಾರೆ ಎಂದುಕೊಳ್ಳಬೇಡಿ. ಮಂತ್ರದ ಪಠಣೆ ದೇಹಕ್ಕೆ ಮತ್ತು ಮನಸ್ಸಿಗೆ ತುಂಬ ಲಾಭದಾಯಕ. ನಿಯಂತ್ರಿತ ಉಸಿರಾಟವು ಮನಸ್ಸು ಮತ್ತು ನರಮಂಡಲವನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಮಂತ್ರವು ಶಬ್ದ, ವರ್ಣಮಾಲೆ, ಉಚ್ಚಾರಾಂಶ, ಪದ ಮತ್ತು ನಿರ್ದಿಷ್ಟ ಕ್ರಮದಲ್ಲಿ ಹೊಂದಿಸಲಾದ ಪದಗಳ ಗುಂಪಾಗಿದೆ. ಈ ಶಬ್ದಗಳು ಕಂಪನಗಳನ್ನು ಅಥವಾ ಪ್ರತಿಧ್ವನಿಗಳನ್ನು ಉಂಟುಮಾಡುತ್ತವೆ. ಮಂತ್ರವು ಪ್ರಾಚೀನ ಸಂಸ್ಕೃತದಲ್ಲಿ ಆಧಾರಿತವಾಗಿದೆ ಮತ್ತು ಸಾವಿರಾರು ವರ್ಷಗಳಷ್ಟು ಹಳೆಯವು. ಪದಗಳು, ಶಬ್ದಗಳು ಮತ್ತು ಕಂಪನಗಳ ಶಕ್ತಿಯನ್ನು ತಿಳಿದಿದ್ದ ಪ್ರಾಚೀನ ಋಷಿಗಳು ವಿನ್ಯಾಸಗೊಳಿಸಿದ್ದಾರೆ. ಮಂತ್ರವನ್ನು ಪಠಿಸುವುದರಿಂದ ರಕ್ತದೊತ್ತಡವನ್ನು ಕಡಿಮೆ ಮಾಡಲು, ಒಟ್ಟಾರೆ ಯೋಗಕ್ಷೇಮ ಮತ್ತು ಆರೋಗ್ಯ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಿರ್ದಿಷ್ಟ ಶಬ್ದಗಳು ಮತ್ತು ಮಂತ್ರಗಳ ಪಠಣದಿಂದ ಉಂಟಾಗುವ ಕಂಪನಗಳು ವಿಭಿನ್ನ ಚಕ್ರಗಳನ್ನು ಸಕ್ರಿಯಗೊಳಿಸಲು ಅಥವಾ ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಯಾರಾದರೂ, ಯಾವುದಾದರೂ ಅಥವಾ ಯಾವ ಸಮಯದಲ್ಲಾದರೂ ಮಂತ್ರ ಪಠಿಸಬಹುದು. ನೀವು ಅಡುಗೆ ಮಾಡುವಾಗ, ಚಾಲನೆ ಮಾಡುವಾಗ ಅಥವಾ ಕೆಲಸ ಮಾಡುವಾಗ ಮಂತ್ರಗಳನ್ನು ಕೇಳಬಹುದು ಮತ್ತು ಅದರ ಸಕಾರಾತ್ಮಕ ಕಂಪನವನ್ನು ಅನುಭವಿಸಬಹುದು. ಮಂತ್ರ ಪಠಣವು ಮಕ್ಕಳಿಗೆ ಅವರ ನೆನಪಿನ ಶಕ್ತಿ, ಮನಸ್ಸಿನ ಸಮತೋಲನ ಮತ್ತು ಸಾಮರಸ್ಯದ ಸಮತೋಲನಕ್ಕಾಗಿ ಅತ್ಯುತ್ತಮವಾಗಿದೆ. ಮಕ್ಕಳಿಗೆ ಪಠಣವನ್ನು ಕಲಿಸುವುದು ಎಂದರೆ ನೀವು ಅವರ ಮಾನಸಿಕ ಆರೋಗ್ಯವನ್ನು ಜೀವನಕ್ಕಾಗಿ ಭದ್ರಪಡಿಸುತ್ತಿದ್ದೀರಿ ಎಂದರ್ಥ. ದಿನನಿತ್ಯ ಸ್ವಲ್ಪ ಸಮಯ ಮಕ್ಕಳಿಗೆ ಮಂತ್ರ ಪಠಣೆ ಮಾಡಿಸಿ. ಇದರಿಂದ ನಿಮ್ಮ ಮಕ್ಕಳ ಫಲಿತಾಂಶ ಉತ್ತಮಗೊಳ್ಳುವುದು ಮತ್ತು ಅವರ ವರ್ತನೆಯಲ್ಲಿ ನೀವು ಬದಲಾವಣೆಯನ್ನು ಕಾಣುತ್ತೀರಿ.
ಮಂತ್ರ ಪಠಣದಿಂದ ಆಗುವ ಲಾಭಗಳು: ಏಕಾಗ್ರತೆ ಹೆಚ್ಚಿಸುತ್ತದೆ. ದಿನನಿತ್ಯದ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮನಸ್ಸನ್ನು ಶಾಂತಗೊಳಿಸುತ್ತದೆ. ಉಸಿರಾಟವನ್ನು ನಿಯಂತ್ರಿಸುತ್ತದೆ. ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಕಂಪನವನ್ನು ಹೆಚ್ಚಿಸುತ್ತದೆ. ಭಾವನೆಗಳನ್ನು ಸಮತೋಲನಗೊಳಿಸುತ್ತದೆ. ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ನಮ್ಮ ನರಮಂಡಲವನ್ನು ಶಾಂತಗೊಳಿಸುತ್ತದೆ. ನಮ್ಮ ಶರೀರ ಮತ್ತು ಮನಸ್ಸಿನ ಸಂಬಂಧ ಉತ್ತಮಗೊಳಿಸುತ್ತದೆ. ಮಂತ್ರಗಳನ್ನು ಹೇಳಲು ಅಥವಾ ಪಠಿಸಲು ಸಮಯವಿಲ್ಲದಿದ್ದರೆ ಅದನ್ನು ಸ್ವಲ್ಪ ಹೊತ್ತು ಕೇಳುವ ತಾಳ್ಮೆ ಬೆಳೆಸಿಕೊಳ್ಳಿ.